ನನ್ನ ಶಿವ ಇಲ್ಲೇ ಇದಾರೆ ಅಂದ್ರೆ ನಾನು ಇಲ್ಲೇ ಇರ್ತೀನಿ. ವಿಡಿಯೋ ಮಾಡ್ತೀರಾ? ಮಾಡ್ರಿ, ಮಾಡ್ಬೇಕಂತಾನೇ ನಾನು ಈ ಥರ ಮಾಡ್ತಾ ಇರೋದು. ಇದು ನನಗೆ ಪ್ರೂಫ್ ಬೇಕು. ಏನು ಬೇಕು? ಪ್ರೂಫ್ ಬೇಕು. ಈಗ ಸೀದಾ ಹೋಗ್ತೀನಿ ನನ್ನ ಲೀಲನ್ ಕರ್ಕೊಂಡು ನನ್ನ ಉಡುಪಿ ಮನೆ ನೋಡಿ ಬನ್ನಿ. ವಿಡಿಯೋ ಕಾಲಲ್ಲಿ ನೋಡಿ ನೀವು ಅಲ್ಲೇ ಮನೆಯಲ್ಲಿ ಲೈವಲ್ಲಿ. ಅನ್ನ ಸಾಯಿಸ್ರೋ.
ಅಲ್ಲ, ನಿಮಗೆ ಹೇಳಿ ಭಾಷೆ ಅರ್ಥ ಆಗುತ್ತೆ ನಿಮಗೆ ಮಾತಾಡಬಾರ್ದು ಅಂತ.
ಆಯ್ತು ಬಿಡು ಮಾವ, ಇನ್ನು ನನಗೆ AC ಬೇಕು.
ಹೆಸರು, ನಿಮ್ಮದು ಹೆಸರೆಂತ ಹೇಳುದು?
ಹಾಂ,
ಹೆಸರೆಂತ ಹೇಳುದು? ಹೆಸರು ಹೆಸರು ರಮೇಶ್ ಪರಶುರಾಮ,
ರಮೇಶ ಪರಶುರಾಮ. ಗಜೇಂದ್ರಗಡ.
ವಿಜೇಂದ್ರಗಡ.
ಅಲ್ಲಿ ನಾನೇ ಇರೋದು.
ಅದು ಗದಗ ಹೇಳಿದಲ್ಲ ನೀವು? ಗದಗ ಹೇಳಿದಲ್ಲ, ಗದಗ.
ಗದಗ ಹೌದು.
ಹಾಂ, ವಿಜೇಂದ್ರಗಡ.
ಈ ಪ್ರಪಂಚನೇ ನಂದು.
ಶಿವ
ನಿನ್ನ ಬುಗುರಿ ಕೈಯಲ್ಲಿ ಹಿಡ್ಕೊಂಡಿರ್ತೀನಿ, ಬನ್ನಿ ರೂಮಿಗೆ.
ಹಂಗೆ ನಂಗೆ
ಅಲ್ಲಿ ಸ್ವಲ್ಪ ಜನ ಹಿಂದೆ ಅಂತ ಐತಿ.
ಮಾವ ನೀನಾದ್ರೂ ಎಬ್ಬಿಸು ಮಾವ,
ನೀನು ಕುತ್ಕೊಳ್ಳಿದಲ್ಲ,
ಅಲ್ಲಿ ರಥಕ್ಕೆ
ಕಾಲಾದ್ರೂ ಮುಗಿತೀಯ
ನೀನು ಕಾಲು ಬಿಡಿದ ಬೇಡ, ಕುತ್ಕೊ ನೀನು.
ಅಡಿಗೆ ಬಡಿಗೆ ಹಾಕ್ತಾರಲ್ಲ ದಪ್ಪದ ಕೋಲು, ಅದು ಕೋಲು ಹಿಡ್ಕೊಂಡು ಎಲ್ಲರಿಗೂ ಓಡಿಸ್ತಿದ್ದ, ಇದು ಮಾಡ್ತಿದ್ದ.
ಹೌದಾ? ಹಾಂ, ಹಾಗೆ ಕೊಡು, ನಿಧಾನ ಮಾಡು.
ನಾನು ಹೋಗಂತ ಹೇಳೋದಕ್ಕೆ ಆ ಕೋಲು ತಗೊಂಡು ಹಾಗೆ ಎದುರು ಸ್ಟೀಲ್ ಗೇಟ್ ಉಂಟಲ್ಲ,
ಶಿವ ಬರ್ತಾನೆ ನೋಡ. ಮಾತಾಡಿ ಮಾತಾ
ಲೀಲಾ ಇದ್ದ ನನಗೆ ಚೇಸಿ
ಅದ್ರಲ್ಲಿ ಹೊಡೆದು ಎರಡು ಗೇಟ್ ಹೊಡೆದಾನೆ ಯಾವುದು ಅದು ಹಾಕಿದ್ದು ಹೊಡೆದು ಬೋರ್ಸಿಗೆ ಬೀಗಣ ತುಂಡಾಗತ್ತೆ.
ಜೇಸಿ.
ಬಾ, ಇನ್ನೊಂದ್ ಸ್ವಲ್ಪ
ಆಯ್ತು ಮಾರ, ಜೇಸಿ.
102 ಕಾಲ್ ಮಾಡಲಿಲ್ಲ.
ಅದು ಒಂದೊಂದು ಕಾಲ್ ಮಾಡಿ ಬೋರ್ಸಿಗೆ ಅದು ಯಾರು ಇದು ರಮೇಶ್ ಆಫೀಸಲ್ಲಿ ಮಾಡಿದ್ರೆ ಹೇಳಿ ಬಹುಶಃ
ಬೇಗ ಶಿವ
ಇದೆಲ್ಲ ಇದೆಲ್ಲ ಅಂತದ್ದು
ಹೊಡೆದಿದ್ದಾರೆ, ನಾನು ಬೇಗ ಎಸಿಗೆ
ಮಾಡೋಳಗೆ ಇಲ್ಲಿ ಗಲಾಟೆ ಜೋರಾಗಿದೆ ಒಂದು ಹೊಡಿಕೊಂಡು ಮಾಡ್ಕೊಂಡು ಓಡಿಸ್ಕೊಂಡು.
ಮತ್ತೆ ಲೇಡೀಸಿಗೆಲ್ಲ
ಚಂದ ಚಂದ ಕಾಣ್ತು ಮಾರ
ಅದಂದ್ರೆ ನಾನು ಸರ್ವದಿದ್ದಲ್ಲ, ಅಲ್ಲಿ ಇಲ್ಲಿ ಇದು ಮಾಡ್ತಿದ್ದೆ ಅಲ್ಲ, ಬೈತ್ಕೊಂಡು
ಯಪ್ಪ
ಎಲ್ಲ ಮಾರ.
ಬ್ಯಾಡ್ದೆಲ್ಲ ಬೈತ್ಕೊಂಡು ಬೇವರ್ಸಿ ಬೋಳಿ ಮಗದೆಲ್ಲ ಬೈತ್ಕೊಂಡು.
ಹೇಗೆ ಹೇಗೆ ಹೇಳ್ತದೆ ಈಗ ಶಿವ?
ಅದು ದಪ್ಪದ ಕೋಲು ಉಂಟಲ್ಲ ರಥದ ಅಡಿಗೆ ಹೀಗೆ ಎಳಿತಾರಲ್ಲ, ಅದು ಹಿಡ್ಕೊಂಡು ಇದು ಮಾಡ್ತಿದ್ದ.
ಏನು ಮಾಡ್ತಾರೆ ಸುಡು.
ಯಾವ
ನನ್ನ ಜಾಗದಲ್ಲಿ ನನಗೆ ಕ್ಲೀನ್ ಮಾಡೋದು ಹೇಳ್ಕೊಡ್ತೀಯ? ನಾನೇ ಶಿವಲೀಲಾ.
ಈಗ ಬೇಕಾ ಪೆಟ್ಟು ಬೇಕಾ?
ಬೇಗ ಕಳಿಸಿದ್ದೀನಿ, ನನಗೆ ರಿಸಸ್ ಬಂದಿದೆ ದನಿ. ಮತ್ತೆ ಏನಾದರೂ ಆದ್ರೆ ಪ್ರಾಬ್ಲಮ್ ಯಾರು ನೋಡ್ಕೊಳ್ಳೋರು ನನ್ನ ಲೀಲನ?
ಸೊಂಟೆ ಏ ಸೊಂಟೆ ಸೊಂಟ ದರ್ಪ ದರ್ಪ.
ನನಗೇನಾದ್ರು ಪ್ರಾಬ್ಲಮ್ ಆದ್ರೆ ನನ್ನ ಲೀಲನ್ ಯಾರು ನೋಡ್ಕೋತಾರೆ? ಹೊಡಿದ್ರೆ ನೀವು ನನ್ನ ಶಿವ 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 ಹೊಡಿತೀರಾ?
ಏ ನೀನು ಬಿಡಿ, ನೀನು ಮಾತಾಡಬೇಡ ಹೇಳಿದ್ದಾರೆ ನಿಮಗೆ. ಏ ಸಾಪರ ಕೊಡ್ತಾರೆ, ಸಾಪರ ಕೊಡಿ.
ಹೊಡೀರಿ ನೋಡ, ಹೊಡೀರಿ. ಶಿವ ಶಿವ ಶಿವ
ಅಂತ ಅಂತ ಬರ್ತಿ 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 ಬಿಡಿ ಬಿಡಿ ಬರ್ತೇವೆ ಬರ್ತಿ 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 ಬರ್ತಿ.
ಶಿವಲೀಲಾ ಶಿವಲೀಲಾ, ನಾನೇ ಶಿವ. ದನಿ ಹೊಡಿಬೇಡಿ ದನಿ, ನಾನು ಸತ್ತೋಗ್ತೀನಿ.
ಹೌದು ಸತ್ಯ, ಯಾಕೆ ಮತ್ತೆ ನಿಂಗೆ ಮಾತಾಡಬಾರ್ದು ಹೇಳಿದ್ದಾರೆ ನಿಮಗೆ?
ಮಾತಾಡಲ್ಲ.
ಮಾತಾಡಬಾರ್ದು ಹೇಳಿದ್ದಾರೆ ನಿಮಗೆ? ನೀನು ಮಾತಾಡಬಾರ್ದು ಹೇಳಿದ್ದಾರೆ ನಿಮಗೆ?
ಯಪ್ಪ ಹೂವ, ನನ್ನ ಲೀಲಾ ಬರ್ತಾಳೆ, ನನ್ನ ಲೀಲಾ ಬರ್ತಾಳೆ.
ಮಾತಾಡಬಾರ್ದು ಹೇಳಿದ್ದಾರೆ ನಿನಗೆ? ಮಾತಾಡಬಾರ್ದು ಹೇಳಿದ ಬಿಟ್ಟು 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 ಮಾತಾಡಿದ್ರೆ ಬಿಡ್ತೇನೆ, ಮಾತಾಡಿದ್ರೆ ಬಿಡ್ತೇನೆ. ಮಾತಾಡಬಾರ್ದು, ಮಾತಾಡಿದ್ರೆ ಬಿಡ್ತೇನೆ ನಿನಗೆ. ನಿಮಗೆ ಸುಮ್ಮನೆ ಕೂತ್ಕೊಳ್ಳಿ ಹೇಳಿದೆ ನಿನಗೆ.
ಸರಿ ಹೊಡಿತಾರಪ್ಪ.
ನಾಟ ಫಸ್ಟ್ ಕ್ಲಾಸ್
ಹೇಳ್ರು ಒಬ್ಬೊಬ್ಬರು ಬಂದು, ನೀವೆಂಥವ್ರು ಲೇ ಬೇವರ್ಸಿಗಳ ಹೇಳ್ರು.
ಬಾರ ನಾಟ ನಾನು. ಏ
ನಾನೇ ಇಲ್ಲ ಇಲ್ಲ, ನಮ್ಮ ಪೊಲೀಸ್ ಕಂಪ್ಲೇಂಟ್ ಕೊಡ್ಬೇಕು.
ಕೊಡ್ತೀಯಾ? ನಂಬರ್ ಗೊತ್ತುಂಟಾ? ಎಷ್ಟು?
ಬರೀತೀನಿ. ಡನ್. ಎಲ್ಲರೂ ನೋಡಿ ಕುತ್ಕೊಂಡು
ಇಲ್ಲ, ಅವ್ರು ತಿಳ್ಕೊಳ್ಳೋದಿಲ್ಲ.
ಮನೇಲಿ ಟಿವಿಯಲ್ಲಿ ನೋಡ್ತಾ ಇರ್ತಾರೆ ಜನ.
ಮದುವೆ ಆಗಿದೆಯಾ?
ಇಜ್ಜಿ.
ಇಲ್ಲ.
ಮನೇಲಿ ಕಷ್ಟ ಇದೆ.
ಎಷ್ಟು ಜನ ಇದ್ದೀರಿ ನೀವು? ಎಷ್ಟು ಜನ ಇದ್ದೀರಿ ಮನೇಲಿ?
ನಮ್ಮ ಮನೆಯಲ್ಲ ನಮ್ಮ ತಮ್ಮ, ನಾನು, ನಮ್ಮ ಅಣ್ಣ ಮಂಜುನಾಥ್ ಅಂತ.
ತಮ್ಮನ ಹೆಸರು? ಮಂಜುನಾಥ್. ಏನು ಮಾಡ್ತಾರೆ?
ಅವ್ರು ಬೆಂಗಳೂರಲ್ಲಿ ಇರ್ತಾರೆ.
ಬೆಂಗಳೂರಲ್ಲಿ ಏನು ಕೆಲಸ? ಕೆಲಸ ಏನು ಮಾಡ್ತಾರೆ?
ಅವ್ರು ಮಾರ್ಕೆಟಿಂಗ್.
ಅವರು ಮಾರ್ಕೆಟಿಂಗಾ? ಅವ್ರದ್ದು ನಂಬರ್ ಇದೆಯಾ ಮಂಜುನಾಥ್ ಅಂತ?
ನಮ್ಮದು ಇವರೆಲ್ಲ ಏನು ಮಾಡಿದ್ರು ಗೊತ್ತಾ?
ಹಾಂ.
ಅಂದರೆ ಇವರು ಡ್ಯೂಟಿಗೆ ಕರ್ಕೊಂಡು ಹೋಗ್ತಾರೆ, ನಮಗೆ ರೆಸ್ಟ್ ಕೊಡಲ್ಲ.
ಹ್ಞೂ. ಯಾರು ನಿಮ್ಮ ಓನರ್ ಹೆಸರು ಏನು?
ಲೋಕೇಶ್ ಸರ್.
ಹಾಂ, ಲೋಕೇಶ.
ಲೋಕೇಶ್ ಸರ್.
ಅದೇ ಶೋಭಾ ಅವ್ರ ಗಂಡನ?
ಅವರ ಮಗ.
ಅವ್ರ ಮಗನ? ಹಾಂ.
ಒಟ್ಟ ರೆಸ್ಟ್ ಕೊಡಲ್ಲ, ಊಟಕ್ಕೆ ಸರಿಯಾಗಿ.
ಮತ್ತು ನೀನು ಬಿಡ್ಬೇಕಲ್ಲ, ಬೇರೆ ಕಡೆ ಹೋಗ್ಬೇಕು.
ನಾನು ಬಿಡ್ತಾ ಇಲ್ವಲ್ಲ ನೋಡಿ, ದುಡ್ಡು ಕೊಟ್ಟಿಲ್ಲ ಅಂದರೆ ಒಬ್ಬ ಮನುಷ್ಯ ಹೆಂಗಾಗ್ತಾನೆ ಹೇಳಿ?
ಅದ್ಯಾಕೆ? ಹ್ಞೂ. ಹ್ಞೂ. ನೀನು ಸ್ಟೇಷನಿಗೆ ಬಂದು ಕಂಪ್ಲೇಂಟ್ ಕೊಡ್ಬೋದಲ್ಲ, ಹಿಂಗೆ ನನಗೆ ದುಡಿಸ್ಕೊಂಡಿದ್ದಾರೆ, ಸಂಬಳ ಕೊಡ್ತಿಲ್ಲ.
ನಾನು ದುಡಿಯೋಕಂತ ಬಂದಿರೋದು ಸರ್.
ಹಾಂ, ಅದೇ ಏನಾಗುತ್ತೆ? ಏನು FIR ಮಾಡ್ತೀವೇನೋ? ಕರೆಸಿ ಎಂಕ್ವೈರಿ ಮಾಡ್ತಿದ್ರು, ಹೇಳ್ತಿದ್ರು, ಕೇಳ್ತಿದ್ರು.
ಕೇಳ್ತಿದ್ರು, ಅದಕ್ಕೇನು ತೊಂದರೆ ಇಲ್ಲ.
ಹ್ಞೂ. ಹ್ಞೂ.